ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ವೀಕ್ಷಕರೇ, ಇವತ್ತು ನವರಾತ್ರಿಯ ನಾಲ್ಕನೇ ದಿನ. ಹಾಗಾಗಿ ನಾಲ್ಕನೇ ದಿನ ದೇವಿಯ ಆರಾಧನೆ ಯಾವ ರೀತಿಯಾಗಿರ್ಬೇಕಾಗತ್ತೆ, ಈ ದಿನ ದೇವಿಯನ್ನ ಶ್ರದ್ಧಾ ಭಕ್ತಿಯಿಂದ ಆರಾಧನೆ ಮಾಡೋದ್ರಿಂದಾಗಿ ಯಾವೆಲ್ಲ ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸಿಕೊಡಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಇವತ್ತು ನವರಾತ್ರಿಯ ನಾಲ್ಕನೇ ದಿನ. ಹಾಗಾಗಿ ಈ ದಿನದ ಮಹಿಮೆ ಎಂಥದ್ದು, ಮಹತ್ವ ಎಂಥದ್ದು, ಹಾಗೆ ದೇವಿಯ ಆರಾಧನೆ ಇವತ್ತು ಯಾವ ರೀತಿಯಾಗಿರ್ಬೇಕಾಗತ್ತೆ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕೃತುಶ್ಚ ಯಜತಾಂ ಭರತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭಶ್ಚಾನೇಕಥಾಯ ಶ್ರಿತೌ ವಾಚನ್ನ ಸದತಾ ತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ವಿಶೇಷತೆಯನ್ನು ಗಮನಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವೇಜ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರ್ತಕ್ಕಂಥದ್ದು, ಚತುರ್ಥಿ ತಿಥಿ, ಸ್ವಾತಿ ನಕ್ಷತ್ರ. ಈ ದಿವಸ ಈ ದಿವಸ ನವರಾತ್ರಿಯ ನಾಲ್ಕನೇ ದಿವಸದಲ್ಲಿ ಇದ್ದೀವಿ ನಾವು. ಕೂಷ್ಮಾಂಡ ಸ್ವರೂಪದಲ್ಲಿ ತಾಯಿಯನ್ನು ಆರಾಧನೆ ಮಾಡಬೇಕು ಅಂತ ಇದೆ. ಈ ಕೂಷ್ಮಾಂಡ ಅಂತಕ್ಕಂಥದ್ದು ಎರಡು ಕವಲುಗಳಲ್ಲಿ ನಮಗೆ ಕಾಣಿಸುತ್ತೆ. ಒಂದು ಕೂಷ್ಮಾಂಡ ಅನ್ನೋದು ಒಂದು ದೃಷ್ಟಿ ದೋಷ ಅಥವಾ ಇನ್ಯಾವುದೋ ಒಂದು ಅಭಿಚಾರ, ಇವುಗಳ ನಿರ್ಮೂಲನೆಗೆ ಕೂಷ್ಮಾಂಡ ಇದನ್ನು ಪ್ರಯೋಗ ಮಾಡ್ತಕ್ಕಂಥದ್ದಿದೆ. ಅದರ ಬಲಿ ಇತ್ಯಾದಿಗಳನ್ನು ನಾವು ಕಾಣ್ತೀವಿ. ಇದು ಎರಡನೇ ಭಾಗ. ಮೊದಲನೇ ಭಾಗ ಕೂಷ್ಮಾಂಡ ಅಂತಕ್ಕಂಥದ್ದು ಅದು ಪೂರ್ಣತೆಯನ್ನು ಸೂಚಿಸ್ತಾ ಇದೆ. ಕೂಷ್ಮಾಂಡ ಅಂತಂದರೆ ಬೂದುಗುಂಬಳ ನೀವು ನೋಡಿದ್ದೀರಿ, ಅದು ಪೂರ್ಣವಾಗಿರುತ್ತೆ. ಅದು ಬ್ರಹ್ಮಾಂಡವನ್ನು ಸೂಚಿಸ್ತಾ ಇದೆ. ಬ್ರಹ್ಮಾಂಡ ಹೇಗೆ ಪೂರ್ಣವಾಗಿದೆಯೋ, ದುಂಡಾಗಿದೆಯೋ ಅದರ ಸಂಕೇತವನ್ನು ಮಾಡ್ತಾ ಇದೆ ಅದು. ಆ ರೀತಿಯಲ್ಲಿ ಆ ಪೂರ್ಣತೆಯನ್ನು ಆ ಪಾರ್ವತಿ ಹೊತ್ತಿದ್ದಾಳೆ. ಹೇಗೆ? ಅವಳ ಹೊಟ್ಟೆಯಲ್ಲಿ, ಉದರದಲ್ಲಿ. ಅದನ್ನು ಜಗದ್ಗರ್ಭ ಅಂತ ಕರೀತಾರೆ. ಬ್ರಹ್ಮಚಾರಿಣಿಯಾಗಿ ಆಕೆ ಶಿವನನ್ನು ಕುರಿತು ತಪಸ್ಸನ್ನು ಮಾಡಿದಳು, ಶಿವನನ್ನು ಪಡೆದಳು. ಚಂದ್ರಘಂಟ ಸ್ವರೂಪದಲ್ಲಿ ಶಿವನನ್ನು ವರಿಸಿ ಗಿರಿಜಾ ಕಲ್ಯಾಣ ನೆರವೇರಿತು. ಅದಾದ ಮೇಲೆ ಆಕೆ ಗರ್ಭಧಾರಣೆ ಮಾಡಿದ್ದಾಳೆ. ಈಗ ಅದರ ಪ್ರತೀಕವಾಗಿ ನಾವು ಆ ಕೂಷ್ಮಾಂಡ, ಆ ಪೂರ್ಣತೆಯ ಸ್ವರೂಪವನ್ನು ಆಕೆಯಲ್ಲಿ ಕಾಣ್ತೀವಿ. ಏನನ್ನು ಹೇಳ್ತಾ ಇದೆಯಪ್ಪ ಇದು ಅಂತಂದರೆ, ಸೃಷ್ಟಿಯ ಆದಿತ್ವವನ್ನು ಹೇಳ್ತಾ ಇದೆ, ಮೂಲವನ್ನು ಹೇಳ್ತಾ ಇದೆ. ಸೃಷ್ಟಿಗೂ ಮುನ್ನ ಬ್ರಹ್ಮಾಂಡ ಸಿದ್ಧವಾಗಬೇಕಾಗಿದ್ದರೆ, ಈ ಜಗತ್ತಿನ ಸೃಷ್ಟಿಯಾಗಬೇಕಾಗಿದ್ದರೆ ಅದಕ್ಕೊಂದು ತಪಸ್ಸು ಬೇಕು. ಗರ್ಭದಲ್ಲಿರ್ತಕ್ಕಂಥದ್ದು ಅದು ಹೊರಗೆ ಬರಬೇಕಾಗಿದ್ದರೆ ಅಲ್ಲಿ ಅದು ಮೊಳೆದು ಬೆಳೆಯುವ ಪರಿ ಒಳಗೆ ನಡೆಯುತ್ತೆ. ಅದು ತುಂಬ ರಹಸ್ಯಮಯವಾಗಿ ಸಾಕ್ತಕ್ಕಂಥದ್ದು. ಹೀಗಾಗಿ ಜಗತ್ಸೃಷ್ಟಿಯ ಹಿಂದೆ ಅಂಥ ಒಂದು ವಿಶೇಷ ರಹಸ್ಯವನ್ನು ತಾನು ಅಡಗಿಸಿಟ್ಟುಕೊಂಡಿದ್ದಾಳೆ. ಅದನ್ನು ಆ ಪಾರ್ವತಿಯಲ್ಲಿ ನಾವು ಈ ಒಂದು ಕುಷ್ಮಾಂಡ ಸ್ವರೂಪದಲ್ಲಿ ಕಾಣ್ತೇವೆ. ಹೀಗಾಗಿ ಒಂದು ವಿಶೇಷ ಶಕ್ತಿಯ ಪ್ರಕಟಕ್ಕೆ ಅವಳು ಸಿದ್ಧವಾಗಿದ್ದಾಳೆ. ಅದು ಸ್ಕಂದನ ಜನನ. ತಾರಕಾಸುರನ ಮರ್ದನಕ್ಕಾಗಿ ಅದು ದೇವತೆಗಳಿಗೆ ಬಂದಂಥ ಕಂಟಕ. ಅದನ್ನು ನಿವಾರಣೆ ಮಾಡಬೇಕಾಗಿದ್ದರೆ ಸುಮ್ಮನೆ ಸಾಧಾರಣವಾದದ್ದು ಸಾಧ್ಯವಿಲ್ಲ. ಅದಕ್ಕೊಂದು ವಿಶೇಷ ಶಕ್ತಿಯ ಆವಿರ್ಭಾವ ಆಗಬೇಕು. ಅದು ಯಾರಿಂದ ಸಾಧ್ಯ ಅಂದರೆ ಆ ವಿಶೇಷ ಶಕ್ತಿಯನ್ನು ತಾಳಿಕೊಳ್ಳುವ ಶಕ್ತಿಯೂ ಬೇಕಾಗುತ್ತೆ. ಆ ದೃಷ್ಟಿಯಲ್ಲಿ ಪಾರ್ವತಿ ಈಗ ಸಿದ್ಧಳಾಗಿದ್ದಾಳೆ, ತನ್ನ ಗರ್ಭದಲ್ಲಿ ಅದನ್ನು ಹೊತ್ತು ಅದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಯಾರಾದರೂ ಈ ದಿವಸ ಕಾ ಈ ಏನು ನಾಲ್ಕನೆಯ ಕೂಷ್ಮಾಂಡ ಸ್ವರೂಪದಲ್ಲಿ ತಾಯಿಯನ್ನು ಆರಾಧನೆ ಮಾಡಿದ್ದೇ ಆದರೆ ವಿಶೇಷ ರಹಸ್ಯಗಳು ನಿಮಗೆ ಹೊಳೆಯುತ್ತೆ. ಯಾವುದು ಕಷ್ಟವಾಗ್ತಾ ಇದೆ, ಇದರ ಗುರಿ ಹೇಗೆ ತಲುಪೋದು ಗೊತ್ತಾಗ್ತಾ ಇಲ್ಲ, ರಹಸ್ಯವಾಗಿದೆ ಅದರ ದಾರಿ. ಅಂಥ ಒಂದು ವಿಶೇಷ ಕ್ಲಿಷ್ಟಗಳು ನಿಮಗೆ ಎದುರಾಗಿದ್ದಾವೆ, ನಿಮ್ಮ ಗುರಿ ಸಾಧನೆಗೆ ತೊಡಕಾಗಿದ್ದಾವೆ ಅಂತಂದರೆ ನೋಡಿ, ಕುಷ್ಮಾಂಡ ದೇವಿಯ ಪ್ರಾರ್ಥನೆ ಮಾಡಿದ್ರೆ ಅಂಥ ರಹಸ್ಯಗಳೆಲ್ಲ ಹೊಳೆಯುತ್ತೆ. ಓ, ಹೇಗೆ ಇದರ ದಾರಿ, ಇದರ ಗಮ್ಯ ಹೇಗೆ, ಇದರ ನಡೆ ಹೇಗೆ, ಮುಂದಿನ ಗುರಿ ತಲುಪುವ ಮಾರ್ಗ ಹೇಗೆ, ಈ ಥರದ ಆಲೋಚನೆಯಲ್ಲಿ ನೀವೇನಾದರೂ ಮಂಕಾಗಿದ್ದರೆ, ಗೊಂದಲದಲ್ಲಿದ್ದರೆ ನೋಡಿ, ತಾಯಿ ಆರಾಧನೆ ಮಾಡುವುದರಿಂದಾಗಿ ಅಂಥ ರಹಸ್ಯ ದಾರಿ, ರಹಸ್ಯ ಸುಳಿವುಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಇದರ ಜೊತೆಗೆ ಈ ಕುಷ್ಮಾಂಡ ದೇವಿ ಮತ್ತೊಂದನ್ನು ಹೇಳ್ತಾ ಇದೆ. ಉಪನಿಷತ್ತಲ್ಲಿ ಬರ್ತಕ್ಕಂಥ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣ ಮುದಚ್ಯತೆ ಅಂತಕ್ಕಂಥ ತತ್ವವನ್ನು ಹೇಳ್ತಾ ಇದೆ.
ಪೂರ್ಣತೆ ಅಂತಕ್ಕಂಥದ್ದು ಬ್ರಹ್ಮಾಂಡದ ಸೃಷ್ಟಿಯ ಮುನ್ನ ಇದ್ದದ್ದು ಅದೇ ಪೂರ್ಣತೆ. ಅದು ಪ್ರಕಟವಾದ ಮೇಲೂ ಅದು ಪೂರ್ಣವಾಗೇ ಉಳಿಯುತ್ತೆ. ಹೀಗಾಗಿ ಪೂರ್ಣದಿಂದ ಪೂರ್ಣವನ್ನು ತೆಗೆದರೆ ಪೂರ್ಣವೇ ಉಳಿಯುತ್ತೆ ಅಂತಕ್ಕಂತಹ ಸತ್ಯವನ್ನು ಇದು ಅರ್ಥ ಆಗಬೇಕಾಗಿದ್ದರೆ ಒಂದಷ್ಟು ಪಾಠಗಳು, ಕ್ಲಾಸಸ್ ತಗೋಬೇಕಾಗತ್ತೆ. ಇದನ್ನು ಗುರುಮುಖೇನ ಕಲಿತಾಗ ಇದರ ರಹಸ್ಯ ನಮಗೆ ಸ್ಪಷ್ಟತೆ ಬರ್ತದೆ. ಈಗ ಒಂದು ಎರಡು ನಿಮಿಷದಲ್ಲಿ ಹೀಗೆ ಹೇಳಿಬಿಟ್ರೆ ಏನು ಪೂರ್ಣತೆ, ಪೂರ್ಣ ಮದಹ ಪೂರ್ಣ, ಇದು ಅರ್ಥ ಆಗೋದಿಲ್ಲ. ಒಂದು ಪೂರ್ಣ ಶಕ್ತಿ, ಅದನ್ನು ಬ್ರಹ್ಮನ್ ಅಂತ ಕರೀತಾರೆ. ಈ ಜಗತ್ತಿನ ಸೃಷ್ಟಿಗೆ ಶಕ್ತಿ ಆ ಹಿನ್ನೆಲೆಯಲ್ಲಿ ನಿಂತು ಇದನ್ನೆಲ್ಲ ಆಳ್ತಾ ಇದೆಯಲ್ಲ, ಅದು ಶಕ್ತಿ ಪೂರ್ಣವಾದದ್ದು ಅಂತ. ಅದರಿಂದಲೇ ಬಂದ ಜಗತ್ತು ಕೂಡ ಅದರ ಕನ್ನಡಿಯಾಗಿ, ಕನ್ನಡಿಯ ಮುಂದೆ ನಾವು ನಿಂತಾಗ ನಮ್ಮ ಪ್ರತಿಬಿಂಬ ಹೇಗೆ ಬೆಳಕು ಹಾಗೆ ಬರ್ತದೋ ವಾಪಸ್ ನಮಗೆ ಕಾಣ್ತದೋ, ಆ ರೀತಿಯಲ್ಲಿ ಆ ಪೂರ್ಣ ಶಕ್ತಿಯಿಂದ ಬಂದ ಜಗತ್ತು ಪೂರ್ಣವಾಗಿಯೇ ಕಾಣ್ತಾ ಇದೆ. ಹೀಗಾಗಿ ಆ ಮೂಲಕ್ಕೂ ಜಗತ್ತಿನ ಸೃಷ್ಟಿಯಲ್ಲಾಗಿರ್ತಕ್ಕಂಥ ಈ ಒಂದು ಆ ಸೃಷ್ಟಿಗೂ ಬೇರೆ ವ್ಯತ್ಯಾಸವಿಲ್ಲ ಅನ್ನೋದನ್ನು ಹೇಳ್ತಾ ಇದೆ. ಅದನ್ನು ಈ ಕುಷ್ಮಾಂಡ ಆ ಸಂಕೇತ ರೂಪದಲ್ಲಿ ತೋರಿಸ್ತಾ ಇದೆ. ಹೀಗೆ ಅನೇಕ ತತ್ವಗಳನ್ನು ಅದು ಒಳಗೊಂಡಿದೆ. ಮತ್ತು ನಾನು ಆಗಲೇ ಹೇಳಿದ ಹಾಗೆ ಯಾವುದಾದ್ರೂ ಒಂದು ದುಷ್ಟಶಕ್ತಿಗಳು, ಅಭಿಚಾರಗಳು, ದೃಷ್ಟಿದೋಷಗಳು ಇತ್ಯಾದಿ ನಿಮಗೆ ತೊಂದರೆ ಮಾಡ್ತಾಗಿದೆ ಅಂತ ನಿಮ್ಮ ಮನಸ್ಸಿಗೆ ಬಂದಿದ್ದರೆ, ನಿಮ್ಮ ಮನೆಯಲ್ಲೋ ವ್ಯಾಪಾರ ಸ್ಥಳದಲ್ಲೋ ಇಂಥ ಕಡೆ ಈ ಕೂಷ್ಮಾಂಡ ದೇವಿಯ ಆರಾಧನೆ ಮಾಡೋದ್ರಿಂದ ಅದು ಎಲ್ಲ ರಹಸ್ಯದಲ್ಲೇ ಆಗ್ತಕ್ಕಂಥದ್ದು. ಕತ್ತಲಲ್ಲಿ ಗೊತ್ತಿಲ್ಲದ ಹಾಗೆ ನಿಮ್ಮ ಬೆನ್ನ ಹಿಂದೆ ಚೂರಿ ಹಾಕ್ತಕ್ಕಂಥದ್ದು, ಹೀಗೆ ಅದು ಕತ್ತಲಲ್ಲೇ ನಡೆಯುತ್ತೆ. ಅಂಥ ಎಲ್ಲ ತೊಡಕುಗಳನ್ನು ಬಿಡಿಸಲಿಕ್ಕೆ ಇರ್ತಕ್ಕಂಥ ಶಕ್ತಿ ಕೂಷ್ಮಾಂಡ ದೇವಿ. ಈ ಆರಾಧನೆ ಮಾಡೋದ್ರಿಂದ ಅಂತಹ ಅಭಿಚಾರ ಕೃತ್ಯಗಳು ಇತ್ಯಾದಿ ಇದ್ದರೂ ನಡೆದಿದ್ದರೂ ಅದರ ನಿವಾರಣೆಯೂ ಆಗಿಬಿಡುತ್ತೆ ಅನ್ನೋದನ್ನು ಹೇಳ್ತಾ ಇದೆ. ಹೀಗೆ ಈ ಕೂಷ್ಮಾಂಡ ಶಕ್ತಿ ಅಂತಕ್ಕಂಥದ್ದು ಗೊತ್ತಿಲ್ಲದನ್ನು ಯಾವುದೋ ಒಂದು ತೊ ಅಲ್ಲಿ ಒಂದು ದುಷ್ಟಶಕ್ತಿ ಗೊತ್ತಿಲ್ಲದೆ ನಮ್ಮನ್ನು ವಂಚಿಸ್ತಾ ಇದ್ದರೆ ಅಥವಾ ಇನ್ನೇನೋ ನಿರ್ಮೂಲನೆ ಮಾಡ್ತಾ ಇದೆ ಅಂತ ಅನ್ ಅಂತ ನಿಮಗನ್ಸಿದ್ರೆ ಈ ಆರಾಧನೆಯಿಂದ ಅದ್ರ ನಿವಾರಣೆಯಾಗುತ್ತೆ, ಬಿಡುಗಡೆಯಾಗುತ್ತೆ. ಅಥವಾ ಗುರಿ ತಲುಪಲಿಕ್ಕೆ ಗೊತ್ತಿಲ್ಲದ ದಾರಿಯಲ್ಲಿ ಬಂದುಬಿಟ್ಟಿದ್ದೀನಿ, ನಾನು ಸಾಗಲಿಕ್ಕಾಗ್ತಾ ಇಲ್ಲ, ದಾರಿ ಗೊತ್ತಾಗ್ತಾ ಇಲ್ಲ ಅಂದರೂ ಆ ಗುರಿಯನ್ನು ಸರಾಗವಾಗಿ ತಲುಪಿಸಲಿಕ್ಕೆ ಈ ತಾಯಿ ಸಹಕರಿಸ್ತಾಳೆ. ಈ ರೀತಿಯಲ್ಲಿ ಈ ಕೂಷ್ಮಾಂಡ ದೇವಿ ಒಂದು ವಿಶಿಷ್ಟ ಶಕ್ತಿಯಾಗಿ ಕಣ್ಣು ಮುಂದೆ ನಿಂತಿರುತ್ತೆ. ಹೀಗಾಗಿ ನವರಾತ್ರಿಯ ಈ ದಿವಸ ತಪ್ಪದೇ ತಾವು ಈ ಕೂಷ್ಮಾಂಡ ದೇವಿಯ ಆರಾಧನೆಯನ್ನು ಮಾಡಿ. ಹೇಗೆ ಆರಾಧನೆ ಮನೆಗಳಲ್ಲಿ ಮಾಡ್ತಕ್ಕಂಥದ್ದು ಮತ್ತು ಅದಕ್ಕೆ ಏನನ್ನು ಈ ದಿವಸ ನಾವು ನೈವೇದ್ಯವಾಗಿ ಸಮರ್ಪಿಸಬೇಕು, ಏನನ್ನು ದಾನ ಮಾಡಬೇಕು ಅಂತಂದರೆ, ಈ ದಿವಸ ತಮ್ಮ ಮನೆಗಳಲ್ಲಿ ದುರ್ಗಾ ವಿಗ್ರಹ ಇದ್ದರೆ ಅದಕ್ಕೆ ಷೋಡಶೋಪಚಾರ ಪೂಜೆಯನ್ನು ಎಂದಿನ ಹಾಗೆ ನೆರವೇರಿಸಿಕೊಂಡು ಕೊನೆಗೆ ಒಂದು ನೈವೇದ್ಯವನ್ನು ಹೇಳುತ್ತೆ ಚತುರ್ಥಿ ದಿವಸ. ಚತುರ್ಥ್ಯಾಂ ಪೂಜನೆ ಪೂಪ ದೇಯಾ ದೇವ್ಯೈ ದ್ವಿಜಾಯ ಚ ಅಪೂಪ ಏವ ದಾತವ್ಯ ನ ವಿಘ್ನೈರಭಿಭೂಯತೆ ಅಂತ ಒಂದು ಮಾತನ್ನು ಹೇಳಿದೆ. ಏನು, ಚತುರ್ಥಿ ದಿವಸದಲ್ಲಿ ಅಪೂಪ ನೈವೇದ್ಯವನ್ನು ಮಾಡಬೇಕು. ಅಪೂಪ ಸಜ್ಜಪ್ಪ ಅಂತಾರಲ್ಲ ಅದು, ಆ ನೈವೇದ್ಯವನ್ನು ತಾಯಿಗೆ ಸಮರ್ಪಣೆ ಮಾಡಿ ನೀವು ಪ್ರಸಾದ ರೂಪದಲ್ಲಿ ತೆಗೆದುಕೊಳ್ತಕ್ಕಂಥದ್ದು. ತನ್ಮೂಲಕ ವಿಘ್ನಗಳು, ಕಾರ್ಯವಿಘ್ನ ಆಗ್ತಾ ಇದೆಯಪ್ಪ, ಯಾವುದೋ ತೊಡಕು ಉಂಟಾಗ್ತಾ ಇದೆ, ಅದನ್ನೇ ನಾನು ಪ್ರಾರಂಭದಲ್ಲಿ ಹೇಳಿದ್ದು. ಯಾವುದೋ ಒಂದು ಕೆಲವು ಗುರಿಗಳಿಗೆ ಸಾಗಕ್ಕಾಗ್ತಾ ಇಲ್ಲ, ತೊಡಕು ಉಂಟಾಗ್ತಾ ಇದೆ, ಕಷ್ಟ ರಹಸ್ಯವಾಗಿದೆ ದಾರಿ, ಹಾಗಿದ್ದಾಗಲೇ ತೊಡಕು ಬರೋದು, ವಿಘ್ನಗಳು ಬರೋದಲ್ವ. ಯಾವುದೋ ಒಂದು ಅಡ್ಡಿ ಬರ್ತಾ ಇದೆ ಅಂತಂದರೆ ಮುಂದಕ್ಕೆ ಸಾಗಕ್ಕೆ ಮಾರ್ಗ ಸಿಗ್ತಾ ಇಲ್ಲ, ಆ ತೊಡಕನ್ನು ಬಿಡಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ. ಹೀಗಾಗಿ ಈ ದಿವಸ ಈ ಅಪೂಪ ನೈವೇದ್ಯ ಮಾಡಿದ್ರೆ ತಾಯಿಗೆ ವಿಘ್ನಗಳೆಲ್ಲ ನಿವಾರಣೆಯಾಗ್ಬಿಡುತ್ತೆ, ತೊಡಕಿನಿಂದ ಬಿಡಿಸ್ಕೊಂಡು ನೀವು ಹೊರಗೆ ಗುರಿ ತಲುಪಲಿಕ್ಕೆ ಸಹಕಾರವಾಗುತ್ತೆ, ಅದನ್ನು ಸೂಚಿಸ್ತಾ ಇದೆ. ಜೊತೆಗೆ ನೀವು ಈ ದಿವಸ ಇದನ್ನು ನೈವೇದ್ಯದ ಜೊತೆಗೆ ಅಪೂಪ ಒಂದು ಭಾಂಡದಲ್ಲಿ ಅಪೂಪಗಳನ್ನಿಟ್ಟು ಆ ಸಜ್ಜಪ್ಪಗಳನ್ನೆಲ್ಲ ಇಟ್ಟು ದಾನ ಕೊಡುವುದರಿಂದ ಕೂಡ ಈ ಒಂದು ಫಲ ನಿಮಗೆ ಉಂಟಾಗುತ್ತೆ. ಏನಾದರೂ ಕೆಲಸಗಳಲ್ಲಿ ಒಂದು ವಿಶಿಷ್ಟವಾದ ಕಾರ್ಯ ಮಾಡಬೇಕು ಅಂತ ಹೊರಟಿರ್ತೀರ, ಎಷ್ಟೋ ತೊಡಕುಗಳು ಬರುತ್ತೆ, ಕೆಲಸವೇ ಆಗ್ತಾಯಿಲ್ಲ, ಪೂರ್ಣವಾಗ್ತಾ ಇಲ್ಲ ಕೆಲಸಗಳು. ಕುಷ್ಮಾಂಡ ಹೇಳಿದ್ನಲ್ಲ ಪ್ರಾರಂಭದಲ್ಲಿ, ಪೂರ್ಣಮದಃ ಪೂರ್ಣಮಿದಂ, ಪೂರ್ಣತೆ ಅಂತಕ್ಕಂಥದ್ದು ಸಿಗ್ತಾ ಇಲ್ಲ ಕೆಲಸಕ್ಕೆ, ಇದಕ್ಕೊಂದು ಫುಲ್ ಸ್ಟಾಪ್ ಇಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಇದ್ದರೆ ನೋಡಿ, ಈ ಅಪೂಪ ನೈವೇದ್ಯ ಮಾಡೋದ್ರಿಂದಾಗಿ ಆ ಪೂರ್ಣ ಫಲ ಅಂತಕ್ಕಂಥದ್ದು ನಿಮಗೆ ಸಿಗುತ್ತೆ, ವಿಘ್ನಗಳೆಲ್ಲ ಕಳೆಯೋದ್ರ ಮೂಲಕ. ಹೀಗಾಗಿ ಈ ದಿವಸ ತಾಯಿಯಲ್ಲಿ ನೈವೇದ್ಯ ಮಾಡಿ ದಾನ ಮಾಡ್ತಕ್ಕಂಥದ್ದು ಕೂಡ ಅಪೂಪಗಳನ್ನೇ ಮಾಡಬೇಕು. ಅದನ್ನು ಮಾಡುವುದರಿಂದ ಕಾರ್ಯಗಳಲ್ಲಿ ಯಶಸ್ಸು, ಸಿದ್ಧಿಯನ್ನು ಗಳಿಸುವ ಸಾಧ್ಯತೆ ಇದೆ. ಅದನ್ನು ಈ ತಾಯಿ ಹೇಳ್ತಾ ಇದೆ. ತಾಯಿಯ ಆರಾಧನೆಯ ಫಲ ಅನ್ನೋದನ್ನು ಸೂಚಿಸ್ತಾ ಇದೆ. ಹೀಗಾಗಿ ತಾವೆಲ್ಲ ಶ್ರದ್ಧೆಯಿಂದ, ಭಕ್ತಿಯಿಂದ ಈ ನಾಲ್ಕನೇ ದಿವಸ ಆ ತಾಯಿಯ ಆರಾಧನೆ ಮಾಡಿ.
ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮಿಥುನ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಸಿಂಹರಾಶಿಯಲ್ಲಿ ಶುಕ್ರ ಹಾಗೂ ಕೇತುಗಳ ಯುತಿಯನ್ನು ನೋಡ್ತಾ ಇದ್ವಿ. ಇನ್ನು ಕನ್ಯಾ ರಾಶಿಯಲ್ಲಿ ರವಿ ಬುಧರ ಯುತಿಯನ್ನು ನೋಡ್ತಾ ಇದ್ದೀವಿ. ಶಶಿಮಂಗಳ ಯೋಗ ಅದು ತುಲಾ ರಾಶಿಯಲ್ಲಿ ಕಾಣ್ತಾ ಇದ್ದೀವಿ. ಇನ್ನು ಮಾಂದಿ ಉದಯ ಆಗಿದೆ, ಅದು ವೃಶ್ಚಿಕ ರಾಶಿಯಲ್ಲಿ. ಇನ್ನು ರಾಹು ಮತ್ತು ಶನೈಶ್ಚರನ ಗಮನಿಸ್ತಾ ಇದ್ದೀವಿ ಕುಂಭಮೀನಗಳಲ್ಲಿ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ದಾಂಪತ್ಯದಲ್ಲಿ ಸಾಮರಸ್ಯ, ಒಂದು ರೀತಿಯ ಪ್ರೀತಿ, ವಿಶ್ವಾಸಗಳು ಹೆಚ್ಚಾಗುತ್ತೆ. ಆತ್ಮೀಯತೆ, ಕ್ಲೋಸ್ನೆಸ್ ಅಂತೀವಲ್ಲ, ಅದು ಹೆಚ್ಚಾಗಿರುತ್ತೆ ಈ ದಿವಸ. ಸ್ನೇಹಿತರ ಜೊತೆಗೆ ಆತ್ಮೀಯ ಒಡನಾಟ, ಬಂಧುಗಳ ಜೊತೆಗೆ ಉತ್ತಮ ಸಂಪರ್ಕಗಳು ಏರ್ಪ ಒಂದು ಬಾಂಧವ್ಯ ಅನ್ಯೋನ್ಯವಾಗಿರುತ್ತೆ ದಿವಸ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಹೋಟೆಲ್ ಉದ್ಯಮದಲ್ಲಿರ್ತಕ್ಕಂಥವ್ರಿಗೆ ತುಂಬ ಯಶಸ್ಸನ್ನು ಮತ್ತು ಲಾಭವನ್ನು ಗಳಿಸ್ತಕ್ಕಂಥದ್ದಾಗಿದೆ.
ಈ ರೀತಿಯಲ್ಲಿ ತುಂಬ ಚೆನ್ನಾಗಿದೆ ಇವರೇ. ಮಾರುಕಟ್ಟೆಗಳಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ವ್ಯಾಪಾರದ ವಹಿವಾಟು ತುಂಬ ಚೆನ್ನಾಗಿರುತ್ತೆ. ಲಘು ಬಗೆಯಿಂದ ಲವಲವಿಕೆಯಿಂದ ಕೂಡಿರುತ್ತೆ. ಹಣ ಬರ್ತಾ ಇರುತ್ತೆ, ವಸ್ತುಗಳು ಮಾರಾಟ ಆಗ್ತಾ ಇರುತ್ತೆ. ಇದು ಒಂದು ರೀತಿಯ ಖುಷಿಯನ್ನು ಕೊಡುತ್ತೆ. ಆ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಆದರೆ ಒಂದು ನಷ್ಟವೂ ಇದೆ, ಬಹಳ ಎಚ್ಚರಿಕೆಯಿಂದ ಇರಿ. ಆ ಮೈ ಮರವು ಇದೆಯಲ್ಲ, ಅದರಿಂದ ನಷ್ಟ, ಮಾಂದಿ ಅಷ್ಟಮದಲ್ಲಿದೆ. ಈ ಕಾರಣದಿಂದಾಗಿ ನಷ್ಟ ಸಂಭವಿಸಬಹುದು, ಬಹಳ ಎಚ್ಚರವಾಗಿರಿ. ಇನ್ನು ಈ ದಿವಸ ವೃತ್ತಿ ಕೆಲಸ ಕಾರ್ಯಗಳಲ್ಲೆಲ್ಲ ಅನುಕೂಲ ಇದೆ, ಸಂಶಯ ಬೇಡ. ಇನ್ನು ಈ ದಿವಸ ನಿಮ್ಮ ಸ್ನೇಹಿತರಿಂದ ಉತ್ತಮ ಸಹಕಾರ ಇತ್ಯಾದಿ ಕಾಣಬಹುದು. ಸಹೋದರ ಸೇವಕರ ಸಹಾಯ ಕೂಡ ಚೆನ್ನಾಗಿರುತ್ತೆ. ಪ್ರಾರ್ಥನೆಗೆ ಈ ದಿವಸ ಕೃಷ್ಣ ಪ್ರಾರ್ಥನೆ ಅದನ್ನು ಮಾಡೋದು ಒಳ್ಳೆಯದು. ವೃಷಭ ರಾಶಿಯವರಿಗೆ ಈ ದಿವಸ ನೋಡಿ, ನಿಮಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ, ಸಹಕಾರ ತುಂಬ ಚೆನ್ನಾಗಿದೆ. ಬುದ್ಧಿ ಚುರುಕಾಗಿರ್ತದೆ, ಆಲೋಚನಾ ಶಕ್ತಿ ಚೆನ್ನಾಗಿದೆ ಈ ದಿವಸ. ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಶಿಕ್ಷಣ ಕ್ಷೇತ್ರದಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ಕೆಲಸ ವಹಿವಾಟು ತುಂಬ ಚೆನ್ನಾಗಿರುತ್ತೆ ಅಂತ. ಈ ದಿವಸ ನಿಮಗೆ ತೊಂದರೆ ಏನಪ್ಪ ಅಂದರೆ ದಾಂಪತ್ಯ ಸಂಗಾತಿಯಲ್ಲಿ ನೋಡಿ ಮನಸ್ತಾಪ, ಭಿನ್ನಾಭಿಪ್ರಾಯಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ಜಗಳ, ಕಲಹ ಮತ್ತೊಂದಕ್ಕೆ ಕಾರಣವಾಗಿಬಿಡುತ್ತೆ, ಹುಷಾರಾಗಿರಿ. ಸ್ವಲ್ಪ ರೋಗ ಬಾಧೆ ಕೂಡ ಸೂಚಿಸ್ತಾ ಇದೆ. ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದಿದೆ. ಈ ಕಾರಣದಿಂದ ದುರ್ಗಾ ಕವಚ ಹೇಳ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ಈ ದಿವಸ ನಿಮಗೆ ಸ್ನೇಹಿತರು, ಬಂಧುಗಳು ಇವರಲ್ಲಿ ತುಂಬ ಆಪ್ಯಾಯಮಾನತೆ, ಆತ್ಮೀಯತೆ ಉಂಟಾಗುತ್ತೆ. ಕೆಲಸ ಕಾರ್ಯಗಳಲ್ಲೂ ತುಂಬ ಚೆನ್ನಾಗಿದೆ. ವಿಶೇಷವಾದ ಕಾರ್ಯ ವೈಖರಿ ಗುರುತಿಸ್ತಕ್ಕಂಥದ್ದು, ಸ ಸನ್ಮಾನ ಅಥವಾ ಗೌರವ ಸಮರ್ಪಣೆ ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಸ್ವಲ್ಪ ಮಟ್ಟಿಗೆ ರೋಗ ಬಾಧೆ ಇದೆ ನಿಮಗೂ ಕೂಡ. ಕಿಬ್ಬೊಟ್ಟೆ ಅಂತೀವಲ್ಲ, ಆ ಭಾಗದಲ್ಲಿ ತುಂಬ ತೊಂದರೆ ಆಗಬಹುದು, ನೋವಾಗಬಹುದು, ಹುಷಾರು. ಇನ್ನು ಉಳಿದ ಹಾಗೆ ಸ್ವಲ್ಪ ಸಾಲ ಬಾಧೆ ಕೂಡ ಸೂಚಿಸ್ತಾ ಇದೆ, ಹುಷಾರು, ಎಚ್ಚರವಾಗಿರಿ. ಈ ಹೊತ್ತು ನಾಳೆ ಸ್ವಲ್ಪ ಎಚ್ಚ ನಾಳೆ ನಾಡಿದ್ದು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇನ್ನು ನಿಮ್ಮ ರಾಶಿಯಿಂದ ಚಂದ್ರ ಅದು ಪಂಚಮದಲ್ಲಿದ್ದರೆ ತುಂಬ ಒಳ್ಳೆಯದು. ಪ್ರತಿಭಾ ಚಾತುರ್ಯ ಚೆನ್ನಾಗಿರುತ್ತೆ. ಹೈಯರ್ ಸ್ಟಡೀಸ್ ಅವರಿಗೆ ತುಂಬ ಚೆನ್ನಾಗಿದೆ. ಮಾರುಕಟ್ಟೆಗಳಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿ ವಿಶಿಷ್ಟವಾಗಿದೆ. ಮತ್ತು ಲಾಯರ್ಸಿಗೆ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ, ಹೆಚ್ಚಿನ ಪಾಲು ಚೆನ್ನಾಗಿದೆ. ಪ್ರಾರ್ಥನೆಗೆ ಈ ದಿವಸ ನೀವು ದುರ್ಗಾ ಕವಚ ಹೇಳ್ಕೊಳ್ಳೋದು ಬಹಳ ಒಳ್ಳೆಯದು. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ರಾಶ್ಯಾಧಿಪತಿ ಚತುರ್ಥದಲ್ಲಿದ್ದಾನೆ, ಕುಜನ ಜೊತೆಗೆ ಕರ್ಮಾಧಿಪತಿ, ತುಂಬ ಒಳ್ಳೆಯದು. ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳಾಗುತ್ತೆ, ಗೌರವ ಸಮರ್ಪಣೆ ಉಂಟಾಗುತ್ತೆ, ನಿಮ್ಮ ಮಾಡಿದ ಕೆಲಸಕ್ಕೊಂದು ಸನ್ಮಾನವೂ ಸಿಗುತ್ತೆ, ಚೆನ್ನಾಗಿ ಪ್ರಶಂಸೆಯೇ ಸಿಗುತ್ತೆ, ಅದು ಬಹಳ ಮುಖ್ಯ, ಅದು ಚೆನ್ನಾಗಿದೆ. ಸ್ನೇಹಿತರ ಜೊತೆಗೆ ತುಂಬ ಉಪಕಾರ, ಅವ್ರ ಜೊತೆಗೆ ಒಡನಾಟ ತುಂಬ ಚೆನ್ನಾಗಿರುತ್ತೆ, ಅವರಿಂದ ಸಹಕಾರಗಳು ಸಿಗ್ತಕ್ಕಂಥದ್ದು ಚೆನ್ನಾಗಿದೆ. ಪ್ರಯಾಣ ಸೌಖ್ಯತೆ, ವಿಹಾರ ಅಂದರೆ ಅದು ವಿಹಾರ ಹಾಗೆ ಹಾಗಿರ್ತದೆ ಈ ದಿವಸ. ಇನ್ನು ಈ ದಿವಸ ಮಾರುಕಟ್ಟೆಗಳಲ್ಲಿ ಕೆಲಸ ಮಾಡೋರಿಗೆ ಹಣ್ಣು ಹೂವು ವ್ಯಾಪಾರಿಗಳಿಗೆಲ್ಲ ತುಂಬ ಚೆನ್ನಾಗಿದೆ. ಲೋಹ ಸಂಬಂಧಿ ಆ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ.
ಯಾವುದನ್ನು ನಾವು ಮೆಟಲ್ ಅಂತೀವೋ ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರಗಳು, ಒಂದು ಸೈಕಲಿಂದ ಹಿಡಿದು ವಾಹನದವರೆಗೆ ಎಲ್ಲ ಸಂಬಂಧಿಸಿದ್ದೆ ಅದಕ್ಕೆ. ಹೀಗಾಗಿ ಅವುಗಳಲ್ಲೆಲ್ಲ ತುಂಬ ಚೆನ್ನಾಗಿದೆ. ವಾಹನ, ಭೂಸೌಖ್ಯ, ಭೂಲಾಭ ಈ ಥರದ್ದೆಲ್ಲ ಕಾಣಲಿಕ್ಕೆ ಅವಕಾಶ ಇದೆ ಇವರೇ. ಈ ದಿವಸ ಪ್ರಾರ್ಥನೆಗೆ ನೀವು ದುರ್ಗಾ ಸನ್ನಿಧಾನದಲ್ಲಿ ಒಂದು ವಿಶೇಷ ಅಭಿಷೇಕ ಮಾಡಿಸಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ನೋಡಿ ನಿಮಗೆ ಸಹೋದರ ಸೇವಕರ ಸಹಾಯ ತುಂಬ ಚೆನ್ನಾಗಿರುತ್ತೆ. ದಿವಸ ಧೈರ್ಯ, ಸಾಹಸ, ಈ ಥರದ್ದು ಒಂದು ಒಂದು ಸ್ಟ್ರೆಂತ್ ಅಂತೀವಲ್ಲ, ಇನ್ನರ್ ಸ್ಟ್ರೆಂತ್ ಅಂತಾರೆ, ತುಂಬ ಚೆನ್ನಾಗಿದೆ ಅದು. ವಿಶ್ವಾಸ ಇರ್ತದೆ, ಆತ್ಮವಿಶ್ವಾಸದಿಂದ ಕೆಲಸ ಮಾಡ್ತೀರಾ ಈ ದಿವಸ. ಇನ್ನು ಮಾತು ಚೆನ್ನಾಗಿದೆ, ಕುಟುಂಬ ಸೌಕರ್ಯ ಚೆನ್ನಾಗಿರ್ತದೆ, ಕುಟುಂಬದಲ್ಲಿ ಸಹಕಾರಗಳು ಸಿಗ್ತಾ ಹೋಗ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ಹಣಕಾಸಿನ ವಹಿವಾಟು ತುಂಬ ಚೆನ್ನಾಗಿರ್ತದೆ. ಎಚ್ಚರಿಕೆಯಿಂದ ಎಷ್ಟು ಹಣ ಕೊಟ್ಟರು ಅದನ್ನು ಚೆನ್ನಾಗಿ ನಿಭಾಯಿಸೋದು, ವಿಂಗಡಿಸೋದು, ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ ಈ ದಿವಸ. ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಇದೆ, ಕೃಷಿಕರು ಸ್ವಲ್ಪ ತೊಂದರೆ ಇದೆ, ವಿಷಜಂತುಗಳ ಭಯ ಸೂಚಿಸ್ತಾ ಇದೆ. ಹೀಗಾಗಿ ಹಳ್ಳಿಗಳಲ್ಲಿರ್ತಕ್ಕಂಥವ್ರು ಹುಷಾರಾಗಿರಿ. ಹಳ್ಳಿಗಳಲ್ಲಿ ಕಲಹದ ವಾತಾವರಣ ಸೂಚಿಸ್ತಾ ಇದೆ, ಗಲಾಟೆ ಘರ್ಷಣೆ ಮಾಡ್ಕೋಬೇಡಿ, ಶಾಂತವಾಗಿರಿ. ಈ ದಿವಸ ಸುಬ್ರಹ್ಮಣ್ಯ ಪ್ರಾರ್ಥನೆ ಮತ್ತು ಆ ಸುಬ್ರಹ್ಮಣ್ಯನ ತಾಯಿ ಗೌರಿ ಪ್ರಾರ್ಥನೆ ಎರಡೂ ಮಾಡಿ. ಕನ್ಯಾ ರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲಿ ವಿಶೇಷ ಗೌರವ ಸಮರ್ಪಣೆ ಉಂಟಾಗುತ್ತೆ, ಗೌರವ ಚೆನ್ನಾಗಿ ಗೌ ಒಳ್ಳೆಯ ಗೌರವ ಸಿಗುತ್ತೆ. ಮತ್ತು ಈ ದಿವಸ ಮಾತು ತುಂಬ ಚೆನ್ನಾಗಿರುತ್ತೆ. ಈ ಹಾಲು ಹೈನು ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಲೋಹ ಸಂಬಂಧಿ ಕೆಲಸ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಗ್ಯಾರೇಜ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ದ್ರವ ಸಂಬಂಧಿ ಆ ಕೆಲಸದಲ್ಲಿರ್ತಕ್ಕಂಥ ಎಲ್ರಿಗೂ, ದ್ರವ ಅಂದರೆ ಬರೀ ನೀರು ಅಂತ ಅಷ್ಟೇ ಅಲ್ಲ, ಆಯಿಲ್ ಕೂಡ, ಆ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರು ಅಂಥ ವಿಶೇಷವಾಗಿ ತುಂಬ ಚೆನ್ನಾಗಿದೆ. ಅದರಲ್ಲೂ ಪೆಟ್ರೋಲಿಯಂ ಕ್ಷೇತ್ರ ತುಂಬ ಚೆನ್ನಾಗಿದೆ. ಈ ದಿವಸ ವಿಶೇಷ ಲಾಭಗಳಿಗೆ ಅವಕಾಶ ಇದೆ ನೋಡಿ. ಹೀಗೆ ತುಂಬ ಚೆನ್ನಾಗಿದೆ. ಸ್ವಲ್ಪ ಭಯದ ವಾತಾವರಣ ಇದೆ, ಭಯ ನಿವಾರಣೆಗೆ ದುರ್ಗಾ ಪ್ರಾರ್ಥನೆ ಮಾಡಿ. ತುಲಾರಾಶಿ. ತುಲಾರಾಶಿಯವರಿಗೆ ವೃತ್ತಿಯಲ್ಲಿ ಈ ದಿವಸ ಹೆಚ್ಚಿನ ವಿಶೇಷ ಅನುಕೂಲ ಇದೆ. ಸ್ತ್ರೀಯರಿಗೆ ಹೆಚ್ಚಿನ ಅನುಕೂಲಗಳು ಉಂಟಾಗ್ತಕ್ಕಂಥದ್ದು. ಸಂಗಾತಿಯಲ್ಲಿ ಸಾಮರಸ್ಯ, ಅನ್ಯೋನ್ಯತೆ, ಪ್ರೀತಿ, ವಿಶ್ವಾಸಗಳು ಮೊಳೆಯುತ್ತೆ, ಬೆಳೆಯುತ್ತೆ, ಫಲ ಕೊಡುತ್ತೆ. ಆ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಇನ್ನು ಧರ್ಮ ಕಾರ್ಯಗಳಲ್ಲಿ ಆಸಕ್ತಿ ಬರ್ತದೆ, ಉತ್ ಉತ್ತಮವಾದ ಉತ್ಕೃಷ್ಟವಾದ ಕಾರ್ಯಗಳನ್ನು ಮಾಡ್ತಕ್ಕಂಥ ಮನಸ್ಸು ಬರ್ತದೆ. ಆ ರೀತಿಯಲ್ಲಿ ಚೆನ್ನಾಗಿದೆ. ಸ್ವಲ್ಪ ಕೋಪನೂ ಇದೆ ನಿಮಗೆ ಈ ದಿವಸ. ಕೋಪದಿಂದ ಕೆಲಸ ಹಾಳಾಗುತ್ತೆ, ವ್ಯಕ್ತಿತ್ವವೇ ಹಾಳಾಗ್ಬಿಡುತ್ತೆ. ಅದ್ರ ಕಡೆ ಗಮನ ಇರಲಿ. ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ ಈ ದಿವಸ. ಸ್ವಲ್ಪ ಲೇಟಾಗಿ ಹಾಕೋದು ಅಥವಾ ಇನ್ನೇನೋ ಜಂಕ್ ಫುಡ್ಡು ಹೊರಗಿಂದು. ನವರಾತ್ರಿಯಲ್ಲಿ ಸಾಮಾನ್ಯ ಪ್ರಸಾದ ತಗೊಳ್ಳೋದು, ಮನೆಯಲ್ಲೇ ಅಡುಗೆ ಮಾಡೋದು, ಇದು ಒಳ್ಳೆಯದು, ಆಲೋಚನೆ ಮಾಡಿ. ಮತ್ತು ಹಣಕಾಸಿನ ವಹಿವಾಟಿನ ಸ್ವಲ್ಪ ಹುಷಾರಾಗಿ ವಹಿಸಿ. ಕುಟುಂಬದಲ್ಲಿ ಘರ್ಷಣೆಗಳಿದ್ದಾವೆ, ಎಚ್ಚರ ವಹಿಸಿ. ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಸಹಕಾರಗಳು, ಲಾಭ ಸಿಗ್ತಕ್ಕಂತಹ ಸಾಧ್ಯತೆ ಇದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಅವರಿಗೆ ತುಂಬ ಚೆನ್ನಾಗಿದೆ. ಮತ್ತು ಈ ದಿವಸ ಸ್ವಲ್ಪ ಆರೋಗ್ಯ ಹಾನಿಯಾಗಬಹುದು ಮತ್ತು ಸ್ತ್ರೀಯರಿಗೆ ಅಲದಾಟ, ವ್ಯಯ, ಖರ್ಚು ಜಾಸ್ತಿ.
ಇದನ್ನು ಸೂಚಿಸ್ತಾ ಇದೆ. ಖರ್ಚಿನ ಬಗ್ಗೆ ಗಮನ ಇರಲಿ. ಮತ್ತು ಈ ದಿವಸ ಆರೋಗ್ಯದಲ್ಲಿ ಬಾಧೆ, ತಲೆನೋವು, ಕಣ್ಣಿನ ಬಾಧೆ ಇದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಗಮನ ಬೇಕು. ಜನ್ಮಾಧಿಪತಿನೂ ವ್ಯಯದಲ್ಲಿದ್ದಾನೆ. ಹೀಗಾಗಿ ಸುಬ್ರಹ್ಮಣ್ಯ ಕವಚ, ದುರ್ಗಾ ಕವಚ ಎರಡೂ ಹೇಳ್ಕೊಳ್ಳೋದು ಬಹಳ ಒಳ್ಳೆಯದು. ಇನ್ನು ಧನುರಾಶಿ. ಧನುರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳು, ಸಹಕಾರಗಳು ಸಿಗ್ತಕ್ಕಂತಹ ಚೆನ್ನಾಗಿದೆ. ಮತ್ತು ಒಂದು ಬೆಲೆ, ನಿಮ್ಮ ಕೆಲಸಕ್ಕೆ ವಿಶೇಷವಾದ ಬೆಲೆ ಸಿಗುತ್ತೆ. ಸಂಗಾತಿಯಲ್ಲಿ ಸಾಮರಸ್ಯ, ಅನುಕೂಲತೆ, ಅನ್ಯೋನ್ಯತೆ ತುಂಬ ಚೆನ್ನಾಗಿದೆ. ಹಾಲು ಹೈನು ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ, ಲಾಭ ಕಾಣಲಿಕ್ಕೆ ಅವಕಾಶ ಇದೆ. ದಿನಸಿ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಸ್ಮಾಲ್ ಸ್ಟೋರ್ಸ್ ಇದೆ, ಅವು ಆ ವ್ಯಾಪಾರಿಗಳಿಗೆಲ್ಲ ತುಂಬ ಚೆನ್ನಾಗಿದೆ. ಇನ್ನು ಕಾಲಿಗೆ ಪೆಟ್ಟು ಬೀಳೋ ಸಾಧ್ಯತೆ ಇದೆ ಇವರೇ, ಹುಷಾರಾಗಿ ಓಡಾಡಿ. ಪ್ರಾರ್ಥನೆಗೆ ನೀವು ಕೂಡ ದುರ್ಗಾ ಕವಚ ಹೇಳ್ಕೊಳ್ಳಿ. ಮಕರ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಈ ದಿವಸ ಸಹಕಾರ ಸಿಗುತ್ತೆ, ಅನ್ಯೋನ್ಯತೆ ಇದೆ, ಸ್ನೇಹ ಉಂಟಾಗುತ್ತೆ, ಹೊಸ ಸ್ನೇಹಿತರ ಪರಿಚಯ ಆಗುತ್ತೆ ಈ ದಿವಸ. ಇನ್ನು ಬಂಧುಗಳ ವಿಚಾರದಲ್ಲೂ ತುಂಬ ಚೆನ್ನಾಗಿದೆ. ಕೆಲಸಗಳಲ್ಲಿ ಆತ್ಮೀಯತೆ ತುಂಬ ಚೆನ್ನಾಗಿರ್ತದೆ. ಮತ್ತು ಮಾರುಕಟ್ಟೆಗಳಲ್ಲಿ ಕೆಲಸ ಮಾಡೋರಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಸಂಗಾತಿಯ ಸಹಕಾರ, ಅನ್ಯೋನ್ಯತೆ, ಸಾಮರಸ್ಯ ಇದು ತುಂಬ ಚೆನ್ನಾಗಿದೆ. ಹೆಚ್ಚಿನ ಪಾಲು ಚೆನ್ನಾಗೇ ಇದೆ. ಲಾಭ ವಿಶೇಷವಾಗಿದೆ, ಲಾಭ ಅಂತೂ ತುಂಬ ಚೆನ್ನಾಗಿದೆ. ಅಂದರೆ ವಿದೇಶ ವಹಿವಾಟಿನ ಲಾಭ, ಮತ್ತೊಂದು ಹಿರಿಯರ ಸಹಕಾರ, ಇದೆಲ್ಲ ತುಂಬ ಚೆನ್ನಾಗಿದೆ ಈ ದಿವಸ. ಪ್ರಾರ್ಥನೆಗೆ ಇಷ್ಟ ದೇವತಾ ಆರಾಧನೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ತೊಡಕಿದೆ, ವಿಘ್ನಗಳು ಸಂಭವಿಸಬಹುದು, ಹುಷಾರು, ಎಚ್ಚರ ವಹಿಸಿ. ನೀ ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ಅಪೂಪ ನೈವೇದ್ಯ ಅಪೂಪ ದಾನ ಮಾಡೋದ್ರಿಂದ ನ ವಿಘ್ನೈರಭಿಭೂಯತೆ ಅಂತ ಹೇಳಿದೆ. ಹೀಗಾಗಿ ವಿಘ್ನ ಬರಬಾರ್ದು, ಈ ದಿವಸ ವಿಘ್ನ ಇದೆ ನಿಮಗೆ. ಹೀಗಾಗಿ ಅಪೂಪ ದಾನ ಮಾಡೋದು ಬಹಳ ಒಳ್ಳೆಯದು ಮಾಡಿ. ಇನ್ನು ಧ ಧರ್ಮಶ್ರದ್ಧೆ ಇದೆ, ದೇವತಾ ಪೂಜೆ ಪುನಸ್ಕಾರ ಇಂಥವುಗಳಲ್ಲಿ ಭಾಗಿಯಾಗ್ತೀರಾ. ಸಂಗಾತಿಯಲ್ಲಿ ಸ್ವಲ್ಪ ಮಟ್ಟಿಗಿನ ಸಾಮರಸ್ಯ ಕಾಣಲಿಕ್ಕೆ ಅವಕಾಶ ಇದೆ, ಯೋಚನೆ ಮಾಡಬೇಡಿ. ಇನ್ನು ನಿಮಗೆ ಆಲೋಚನಾ ಶಕ್ತಿ ಚೆನ್ನಾಗಿದೆ. ಹೀಗಾಗಿ ಚಿಂತನೆ, ಹೊಸ ವಿಚಾರಗಳ ಚಿಂತನೆ, ಈ ಥರದ್ದು ಪಂಚಮದಲ್ಲಿ ಗುರು ಇದ್ದರೆ ತೀವ್ರ ಬುದ್ಧಿ ಅಂತ ವಿಶೇಷವಾದ ಅನುಕೂಲ ಇರ್ತದೆ. ಪ್ರಾರ್ಥನೆ ಈ ದಿವಸ ಅಪೂಪ ಅಮ್ಮನವರ ಸನ್ನಿಧಾನಕ್ಕೆ ಏನಾದರೂ ಸಿಹಿ ಸಮರ್ಪಣೆ ಮಾಡಿ. ಅಪೂಪ ಆಗಲಿಲ್ಲ ಅಂದರೆ ಬೆಲ್ಲ ಸಮರ್ಪಣೆ ಮಾಡಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ, ವಿಶೇಷವಾದ ಬಲ ಲಾಭ ಕಾಣಲಿಕ್ಕೆ ಅವಕಾಶ ಇದೆ. ದಾಂಪತ್ಯದಲ್ಲಿ ಅನ್ಯೋನ್ಯತೆ, ಸಾಮರಸ್ಯ ಚೆನ್ನಾಗಿದೆ ಈ ದಿವಸ. ಮತ್ತು ಈ ದಿವಸ ಸ್ವಲ್ಪ ಧರ್ಮ ಕಾರ್ಯಗಳಲ್ಲಿ ತೊಂದರೆ ಬರಬಹುದು. ತಂದೆ ಮಕ್ಕಳಲ್ಲಿ ಮನಸ್ತಾಪ, ಭಿನ್ನಾಭಿಪ್ರಾಯ, ಜಗಳ, ಘರ್ಷಣೆ ಈ ಥರದ್ದಿದೆ. ತನ್ಮೂಲಕ ಕುಟುಂಬ ಹಾನಿಯಾಗ್ಬಿಡುತ್ತೆ. ಯಾಕೆಂದರೆ ಕುಟುಂಬದ ಅಧಿಪತಿ ಅಷ್ಟಮದಲ್ಲಿದ್ದಾನೆ. ಹೀಗಾಗಿ ಮನೆಯಲ್ಲಿ ಘರ್ಷಣೆಗಳು ಸಾಧ್ಯತೆ ಜಾಸ್ತಿ. ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳೋದು ಬಹಳ ಒಳ್ಳೆಯದು. ಸ್ನೇಹಿತರಿಂದ, ಬಂಧುಗಳಿಂದ ತುಂಬ ಸಹಕಾರ ಚೆನ್ನಾಗಿದೆ. ಪ್ರಯಾಣ ಸೌಖ್ಯತೆ ತುಂಬ ಚೆನ್ನಾಗಿರ್ತದೆ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ.
ಓಂ ಜನಪೂಜಿತಾಯೈ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಸರಿ ಶಾಸ್ತ್ರಿಗಳ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.